ಎಲ್ಲರಿಗೂ ನಮಸ್ಕಾರ. ಕುವೆಂಪು ವಿರಚಿತ ಕವನ ನವೀನ. ನಾಡಿನ ಪುಣ್ಯದ ಪೂರ್ವ ದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ಚಿರನೂತನ ಚೇತನುತ್ಸಾಹದಿ ನವೀನ ಜೀವನ ಚಿಮ್ಮುತ್ತಿದೆ. ಅಭಿನವ ಮಧುಕೋಕಿಲ ಕಲಕಂಠದಿ ಸ್ವರಸುರ ಚಾಪಗಳುಣ್ಮುತ್ತಿವೆ. ಶ್ಯಾಮಲ ಕಾನನ ಸುಮ ಸಮ್ಮೇಳದಿ ಇಂಚರ ಸಾಸಿರ ಪೊಣ್ಮುತ್ತಿವೆ. ಕಿವಿ ಕಣ್ಣಾಗುತ್ತಿದೆ, ಕಣ್ಕಿವಿಯಾಗುತ್ತಿದೆ. ಭೂಮ ವ್ಯೋಮದ ನೀಲಾಂಗಣದಲ್ಲಿ ಕೆಂದೆರೆ ಮುಗಿಲಿನ ರಂಗೋಲಿ ರಂಜಿಸುತ್ತಿದೆ. ಹೊಳೆ ತೆರೆಯೊಚ್ಚೊತ್ತಿದ ಕೆಂಪನೆ ನುಣ್ಮಳಲನು ಹೋಲಿ. ಹಿಮಮಣಿ ಸಿಂಚಿತ ತೃಣ ವಿಸ್ತಾರದಿ ನೇಸರು ಕಿಡಿಬಲೆ ನೇಯುತ್ತಿದೆ. ವಿಹಂಗ ದಂಪತಿ ತರು ಶಾಖಾಗ್ರದಿ ಪ್ರೇಮಲಾಪನೆ ಗೆಯ್ಯುತ್ತಿದೆ. ನವೀನ ಹೃದಯಗಳೇಳಿ ನವೀನ ಗಾನವ ಕೇಳಿ, ನವೀನ ಹೃದಯಗಳೇಳಿ ನವೀನ ಗಾನವ ಕೇಳಿ. ನಾಡಿನ ಪುಣ್ಯದ ಪೂರ್ವ ದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ಚಿರನೂತನ ಚೇತನುತ್ಸಾಹದಿ ನವೀನ ಜೀವನ ಚಿಮ್ಮುತ್ತಿದೆ. ಧನ್ಯವಾದ.